ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ siddaramaiah ಸಿಎಂ ಆಗಿರುವುದು ಅನಿವಾರ್ಯ. ಬಹುತೇಕ ಶಾಸಕರ ಅಭಿಪ್ರಾಯವೂ ಕೂಡ ಇದೇ ಆಗಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಕಿಚ್ಚು ಜೋರಾಗಿದೆ ಅಂತಾನೆ ಹೇಳ್ಬೋದು. siddaramaiah ಸಿಎಂ ಆಗಿರುವುದು ಅನಿವಾರ್ಯ. ಬಹುತೇಕ ಶಾಸಕರ ಅಭಿಪ್ರಾಯವೂ ಕೂಡ ಇದೇ ಆಗಿರುವಂತದ್ದು. ಎಂಎಲ್ಸಿ ಡಾಕ್ಟರ್ yathindra siddaramaiah ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಪಕ್ಷದಲ್ಲಿ ಸಿಎಂ ಬದಲಾವಣೆ ಕುರಿತು ಚರ್ಚೆಯಾಗಿಲ್ಲ, ಆದ್ರೆ ಈಗ ಬದಲಾವಣೆಯ ಬಗ್ಗೆ ನನಗೆ ಹಾಗೂ ತಂದೆಗೆ ಗೊತ್ತೇ ಇಲ್ಲ. ಮೈಸೂರಿನಲ್ಲಿ ಎಂಎಲ್ಸಿ ಯತೀಂದ್ರ ಹೇಳಿಕೆಯನ್ನ ನೀಡಿರುವಂತದ್ದು. ಬದಲಾವಣೆಯ ಬಗ್ಗೆ ನನಗೆ ಹಾಗೂ ತಂದೆಗೆ ಗೊತ್ತೇ ಇಲ್ಲ. ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಈಗಾಗಲೇ ನವೆಂಬರ್ ಕ್ರಾಂತಿ ಶುರುವಾಗಿದೆ. ಈ ನವೆಂಬರ್ ಕ್ರಾಂತಿಯ ಬೆನ್ನಲ್ಲೇ ಈ ಹಿಂದೆಯೂ ಕೂಡ yathindra siddaramaiah ಉತ್ತರ ಕರ್ನಾಟಕದಲ್ಲಿ ಕೋಲಾಹಲ ಸೃಷ್ಟಿಯಾಗಿರುವಂತಹ ಒಂದು ಹೇಳಿಕೆಯನ್ನ ನೀಡಿದ್ರು. ಈಗ ಆ ವಿಷಯ ನಮ್ಮ ತಂದೆ ಅವರಿಗೆ ಗೊತ್ತೇ ಇಲ್ಲ ಅಂತ ಹೇಳಿ ಡಾಕ್ಟರ್ yathindra siddaramaiah ಹೇಳ್ತಾ ಇದ್ದಾರೆ. ಇನ್ನು ಬಹುತೇಕ ಶಾಸಕರ ಅಭಿಪ್ರಾಯವೂ ಕೂಡ ಇದೇ ಆಗಿದೆ. ಇನ್ನು ಎಂಎಲ್ಸಿ ಡಾಕ್ಟರ್ yathindra siddaramaiah ಬಹುತೇಕ ಶಾಸಕರ ಅಭಿಪ್ರಾಯವೂ ಇದೇ ಆಗಿರುವಂತದ್ದು. ಇಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಆಗಿರುವುದು ಅನಿವಾರ್ಯ. ಇನ್ನು ಪಕ್ಷದಲ್ಲಿ ಸಿಎಂ ಬದಲಾವಣೆಯ ಕುರಿತು ಚರ್ಚೆಯಾಗಿಲ್ಲ. ಬದಲಾವಣೆಯ ಬಗ್ಗೆ ನನಗೆ ಹಾಗೂ ತಂದೆಗೆ ಗೊತ್ತೇ ಇಲ್ಲ ಅಂತ ಹೇಳಿ ಈ ಕಡೆ ಡಾಕ್ಟರ್ yathindra siddaramaiah ಹೇಳ್ತಾ ಇರುವಂತದ್ದು. ಒಂದ್ ಕಡೆ ನವೆಂಬರ್ ಕ್ರಾಂತಿಯ ಬೆನ್ನಲ್ಲೇ ಈಗ ಸಿದ್ದರಾಮಯ್ಯನವರ ಒಂದು ಪಕ್ಷ ಹಾಗೆ ಈ ಡಿ ಕೆ ಶಿವಕುಮಾರ್ ಆಪ್ತ ಬಳಗದವರ ಒಂದು ಪಕ್ಷ ಆದಂತೆ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಹಾಗಾದ್ರೆ ಈ ಕಾಂಗ್ರೆಸ್ ನವೆಂಬರ್ ಕ್ರಾಂತಿಯ ಬೆನ್ನಲ್ಲೇ ಏನೆಲ್ಲ ರಾಜಕೀಯ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಒಂದೊಂದಾಗಿ ನೋಡ ನೋಡ್ತಾ ಹೋಗ್ಬೇಕಾಗುತ್ತೆ. ಇನ್ನು ಪಕ್ಷದಲ್ಲಿ ಸಿಎಂ ಬದಲಾವಣೆಯ ಕುರಿತು ಬಹಳಷ್ಟು ಚರ್ಚೆ ಆಗಿರುವಂಥದ್ದು. ಇನ್ನು ಈಗಾಗಲೇ ನಿನ್ನೆಯೂ ಕೂಡ D C M D K Shivakumar ಅವರು ದೆಹಲಿಗೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡೋದಕ್ಕೆ ಹೋಗಿದ್ರು. ಇನ್ನೊಂದ್ ಕಡೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ಮೂರು ದಲಿತ ನಾಯಕರು ಮಾಡಿದ್ರೆ, ಇನ್ನು ಇನ್ನೊಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಮೀಟಿಂಗ್ ಮಾಡಿರುವಂತದ್ದು. ಈ ಎಲ್ಲಾ ಬೆಳವಣಿಗೆಯನ್ನ ನೋಡ್ತಾ ಇದ್ರೆ ರಾಜ್ಯ ರಾಜಕೀಯದಲ್ಲಿ ಒಂದ್ ರೀತಿಯಾಗಿ ದೊಡ್ಡ ಬೆಳವಣಿಗೆಯೇ ಆಗುತ್ತೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಸಿಎಂ siddaramaiah ಹೇಳಿಕೆಗೆ ಯತೀಂದ್ರ ಅವರು ಈಗ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಯಾರೇ ಸಿಎಂ ಆಗ್ಬೇಕಾದ್ರೂ ಕೂಡ ಹೈಕಮಾಂಡ್ ಒಪ್ಪಿಗೆ ಬೇಕು. ಹಾಗಾದ್ರೆ ಸಿದ್ದರಾಮಯ್ಯರಿಗೂ ಸಹ ಹೈಕಮಾಂಡ್ ಒಪ್ಪಿಗೆ ಇಲ್ಲಿ ಅನಿವಾರ್ಯವಾಗಿದೆ. ಇದೇ ಮಾತನ್ನ ನಮ್ಮ ತಂದೆ ಹೇಳಿರುವುದು ಯತೀಂದ್ರ.
ಇನ್ನು ಕಾಂಗ್ರೆಸ್ನಲ್ಲಿ ಸಾಕಷ್ಟು ಮಂದಿ ಆಕಾಂಕ್ಷಿಗಳಿದ್ದಾರೆ. ಅವರೆಲ್ಲರಿಗೂ ಕೂಡ ಸಿಎಂ ಆಗ್ಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಅದನ್ನ ತಪ್ಪು ಅಂತ ಹೇಳಲು ಸಾಧ್ಯವಿಲ್ಲ ಅಂತ ಡಾಕ್ಟರ್ ಯತೀಂದ್ರ ಅವರು ಹೇಳಿರುವಂತದ್ದು. ಇನ್ನು ಈ ಕಾಂಗ್ರೆಸ್ನಲ್ಲಿ ಈಗಾಗಲೇ ಎಲ್ಲಾ ನಾಯಕರಿಗೂ ಕೂಡ ತಾವು ಸಿಎಂ ಆಗ್ಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಅವರು ಕೂಡ ಸಿಎಂ ಆಗ್ಬೇಕು ಅನ್ನೋ ಆಸೆಯನ್ನ ಅವರು ಕೂಡ ಮನದಾಳದಿಂದ ವ್ಯಕ್ತಪಡಿಸಿರ್ತಾರೆ. ಹಾಗಂತ ಈಗ ಹೈಕಮಾಂಡ್ ಏನಾದ್ರೂ ನಿರ್ಧಾರ ಮಾಡಿದ್ರೆ ಐದು ವರ್ಷ ನಾನೇ ಸಿಎಂ ಆಗಿರ್ತೀನಿ. ಸಿಎಂ siddaramaiah ಹೇಳಿಕೆಗೆ ಈಗ ಯತೀಂದ್ರ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಯಾರೇ ಸಿಎಂ ಆಗ್ಬೇಕಾದ್ರೂ ಕೂಡ ಹೈಕಮಾಂಡ್ ಒಪ್ಪಿಗೆ ಬೇಕೇ ಬೇಕು. ಇನ್ನು ಸಿದ್ದರಾಮಯ್ಯರಿಗೂ ಸಹ ಹೈಕಮಾಂಡ್ ಒಪ್ಪಿಗೆ ಅನಿವಾರ್ಯವಾಗಿರುತ್ತೆ. ಇದೇ ಮಾತನ್ನ ನಮ್ಮ ತಂದೆ ಹೇಳಿರುವುದು ಅಂತ ಹೇಳಿ yathindra siddaramaiah ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ನಲ್ಲಿ ಸಾಕಷ್ಟು ಮಂದಿಯು ಕೂಡ ಸಿಎಂ ಆಕಾಂಕ್ಷಿಗಳಿದ್ದಾರೆ. ಅವರೆಲ್ಲರಿಗೂ ಕೂಡ ಅವರೇ ಅವರಿಗೂ ಕೂಡ ಸಿಎಂ ಆಗ್ಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಅದನ್ನ ತಪ್ಪು ಅಂತ ಹೇಳಲು ಸಾಧ್ಯವಿಲ್ಲ ಅಂತ ಹೇಳಿ ಡಾಕ್ಟರ್ ಯತೀಂದ್ರ ಅವರು ಮಾತನಾಡಿರುವಂತದ್ದು.
ಚರ್ಚೆ ಯಾಕೆಂದ್ರೆ ಮೀಡಿಯಾದವ್ರು ಮಾಡ್ತಿದ್ದೀರಿ ಚರ್ಚೆ, ಅದಕ್ಕೆ ಚರ್ಚೆ ಆಗ್ತಾ ಇಲ್ಲ. ನೀವು ಸುಮ್ಮನೆ ಇದ್ರೆ ಚರ್ಚೆ ಆಗೋದಿಲ್ಲ. ಅಫ್ಕೋರ್ಸ್ ಯಾರೇ ಸಿ ಎಂ ಪೋಸ್ಟ್ ಮುಂದೆ ಬರಬೇಕು ಅಂತಂದ್ರೆ ಅದು ಹೈಕಮಾಂಡ್ ಅವರು ತೀರ್ಮಾನಕ್ಕೆ ಬಿಟ್ಟಿದ್ದು. ಸೊ ಅದನ್ನೇ ಹೇಳಿದಾರಪ್ಪ.
ಬಟ್ ಎಲ್ಲರೂ ಸರ್ ಈಗ ಸಿಎಂ ಬೇರೆ ಚೇಂಜ್ ಆಗ್ತಾರೆ ಅನ್ನೋ ಮಾತು ಸರ್ ಸುದ್ದಿ.
ನನಗೆ ಗೊತ್ತಿರೋ ಹಾಗೆ ಪಕ್ಷದಲ್ಲಂತೂ ಸಿ ಎಂ ಬದಲಾವಣೆ ಬಗ್ಗೆ ಚರ್ಚೆ ಕೊಟ್ಟು ಮಾಡಿಲ್ಲ, ಅಥವಾ ನಮ್ಮ ತ- ತಂದೆಯವ್ರಿಗಾಗ್ಲಿ ಅಥವಾ ಬೇರೆ ಲೀಡರ್ಗಳಿಗಾಗ್ಲಿ ಸೂಚನೆ ಕೊಟ್ಟಿಲ್ಲ, ನನ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ. ಸೊ ಹಾಗಾಗಿ ಸದ್ಯದಲ್ಲಿ ಪ ಸಿ ಎಂ ಬದಲಾವಣೆ ಆಗಲ್ಲ ಅನ್ನೋದು ನನ್ನ ನಂಬಿಕೆ. ಸೊ ಅದನ್ನೇ ನನಗೆ ಗೊತ್ತಿರೋ ವಿಚಾರ ಅಷ್ಟೇ ನಾನು ನಿಮ್ಗೆ ಹೇಳಿದೆ.
ಸರ್, ನೀವು ಕೊಟ್ಟಿದಂತಹ ಒಂದು
ಸರ್, ರಾಜಣ್ಣ ಅವರು siddaramaiah ಅವರು ಅನಿವಾರ್ಯ ಅಂತ ಹೇಳಿದ್ರು.
ಹಾಂ,
ರಾಜಣ್ಣ ರಾಜಣ್ಣ ಅವರು siddaramaiah ಅವರು ಈ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅನಿವಾರ್ಯ ಅಂತ ಒಂದು ಮಾತನ್ನು ಹೇಳಿದ್ದಾರೆ.
ಅಫ್ಕೋರ್ಸ್ ಅದು ಬಹಳಷ್ಟು ಕಾಂಗ್ರೆಸ್ ಪಕ್ಷದ ನಾಯಕರು ಮತ್ತು ಎಮ್ ಎಲ್ ಎಗಳ ಅಭಿಪ್ರಾಯ ಆಗಿದೆ. ಅದನ್ನೇ ನಾನು ಕೂಡ ರೀಟ್ರೇಟ್.
ಸರ್ ನೀವು ಕೊಟ್ಟ ಸ್ಟೇಟ್ಮೆಂಟ್ ಸರ್ ಸತೀಶ್ ಜಾರಕಿಹೊಳಿ ಅವ್ರದ್ದು ಸಾಕಷ್ಟು ಚರ್ಚೆ ಆಗ್ತಿದೆ ಸರ್.
ಅದಕ್ಕೆ ಆಗಲೇ ಸ್ಪಷ್ಟನೆ ಕೊಟ್ಟಾಗಿದೆ. ಈಗ ಆಗಲೇ ಆರು ದಿವಸ ಆಯ್ತು ಕೊಟ್ಟು ಹೇಳಿಕೆ, ಮತ್ತೆ ಮತ್ತೆ ಯಾಕೆ ಅದನ್ನೇ ಚರ್ಚೆ ಮಾಡ್ತಿದ್ದೀವಿ? ನಾ ಹೇಳಾಗಿದೆ, ಅದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ರೆ ಮತ್ತೆ ಅದ್ರ ಬಗ್ಗೆ ಮಾತು.
ಸರ್ ಇದ್ರ ಜೊತೆಗೆ ಸರ್ ಮುನಿಯಪ್ಪ ಅವ್ರ ವಿಚಾರ ಸರ್, ಈಗ ಮುನಿಯಪ್ಪ ಅವರು ಕೂಡ ಅಂದ್ರೆ ದಲಿತ ಸಿಎಂ ಆಗ್ಬೇಕು ಅನ್ನೋ ಕೂಗು ಸರ್.
ಈಗ ನಾನು ಈಗಾಗಲೇ ಹೇಳಿದಾಗೆ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ಜನ ಅರ್ಹ ವ್ಯಕ್ತಿಗಳಿದ್ದಾರೆ ಸಿ ಎಂ ಆಗುವಂಥವ್ರು. ಸೊ ಖಂಡಿತ ಅವರು ಕೂಡ ಕ್ಲೇಮ್ ಮಾಡೇ ಮಾಡ್ತಾರೆ, ಅದನ್ನ ತಪ್ಪು ಅಂತ ಹೇಳಕ್ಕಾಗಲ್ಲ. ಚರ್ಚೆ ಯಾಕೆಂದ್ರೆ ಮೀಡಿಯಾದವ್ರು ಮಾಡ್ತಿದ್ದೀರಿ ಚರ್ಚೆ, ಅದಕ್ಕೆ ಚರ್ಚೆ ಆಗ್ತಾ ಇಲ್ಲ. ನೀವು ಸುಮ್ಮನೆ ಇದ್ರೆ ಚರ್ಚೆ ಆಗೋದಿಲ್ಲ. ಅಫ್ಕೋರ್ಸ್ ಯಾರೇ ಸಿ ಎಂ ಪೋಸ್ಟ್ ಮುಂದೆ ಬರಬೇಕು ಅಂತಂದ್ರೆ ಅದು ಹೈಕಮಾಂಡ್ ಅವರು ತೀರ್ಮಾನಕ್ಕೆ ಬಿಟ್ಟಿದ್ದು. ಸೊ ಅದನ್ನೇ ಹೇಳಿದಾರಪ್ಪ.
ಬಟ್ ಎಲ್ಲರೂ ಸರ್ ಈಗ ಸಿಎಂ ಬೇರೆ ಚೇಂಜ್ ಆಗ್ತಾರೆ ಅನ್ನೋ ಮಾತು ಸರ್ ಸುದ್ದಿ.
ನನಗೆ ಗೊತ್ತಿರೋ ಹಾಗೆ ಪಕ್ಷದಲ್ಲಂತೂ ಸಿ ಎಂ ಬದಲಾವಣೆ ಬಗ್ಗೆ.